ಸಾಲುಮರದ ತಿಮ್ಮಕ್ಕರವರ ಮಾರ್ಗದರ್ಶನದಲ್ಲಿ ಪರಿಸರ ಮಾಲಿನ್ಯ ಸಂರಕ್ಷಣೆ. ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ಪರಿಸರ ಎಂದು ಕರೆಯುತ್ತೇವೆ. ಈ ಪರಿಸರ ಮರ, ಗಿಡ, ಗುಡ್ಡ, ಬೆಟ್ಟ, ನದಿ, ಸರೋವರ, ಗಾಳಿ, ಮಳೆ, ಬಿಸಿಲು ಹೀಗೆ ಎಲ್ಲವನ್ನೂ ಒಳಗೊಂಡಿದೆ. ಪರಿಸರವು ಮಾನವನಿಂದ ನಿರ್ಮಿತವಾದದ್ದಲ್ಲ, ಬದಲಾಗಿ ಮಾನವನ ಬದುಕಿಗಾಗಿ ದೇವರ ಸೃಷ್ಟಿಯಾಗಿದೆ. ಮಾನವನು ಒಳಗೊಂಡಂತೆ ಎಲ್ಲ ಪ್ರಾಣಿ ಪಕ್ಷಿಗಳು ತಮ್ಮ ಜೀವಿತಾವಧಿಯವರೆಗೆ ಪರಿಸರದಲ್ಲಿ ಬದುಕಿದ್ದೇವೆ. ಆದುದರಿಂದ ಮಾನವನು ಪರಿಸರದಲ್ಲಿ ಶಿಶು ಎಂದು ಕರೆಸಿಕೊಂಡಿದ್ದಾನೆ. ಮಾನವ ತನ್ನ ಏಳಿಗೆಗಾಗಿ ತನಗೆ ಬೇಕಾದ ಎಲ್ಲವನ್ನೂ ಪ್ರಕೃತಿಯಿಂದಲೇ ಪಡೆಯುತ್ತಾನೆ. ಆದ ಕಾರಣ ಪ್ರಕೃತಿಯನ್ನು ಪ್ರಕೃತಿ ಮಾತೆ ಎಂದು ಕರೆಯುತ್ತೇವೆ. ಆದರೆ ಇಂದು ಮಾನವನ ಸ್ವಾರ್ಥದಿಂದಾಗಿ ಅನೇಕ ಪ್ರಕೃತಿ ವಿರುದ್ಧವಾದ ಪರಿಕರಗಳನ್ನು ಮತ್ತು ವಿಷಕಾರಿ ಉಪಕರಣಗಳನ್ನು ತಯಾರಿ ಮಾಡಿ ಪರಿಸರವನ್ನು ನಾಶ ಮಾಡುತ್ತಿದ್ದಾರೆ. ಕಾಡಿದ್ದರೆ ಕಾರ್ಮೋಡ ಎಂಬ ಗಾದೆಯಂತೆ ಗಿಡ ಮರಗಳು ಇದ್ದಾಗ ಮಾತ್ರ ಮಳೆ ಬೆಳೆಗಳು ಚೆನ್ನಾಗಿ ಆಗೋದಕ್ಕೆ ಸಾಧ್ಯ. ಪ್ರಕೃತಿಯ ಮಡಿಲಲ್ಲಿ ಮಾನವನು ಪ್ರಕೃತಿಯ ಒಡಲಿಗೆ ಕೈ ಹಾಕಿದ್ದಾನೆ. ಪ್ರಕೃತಿಗೆ ಪ್ರತಿ ಪ್ರಕೃತಿಯನ್ನು ಸೃಷ್ಟಿಸುವ ಕೆಟ್ಟ ಯೋಜನೆಯಿಂದ ಪರಿಸರವನ್ನು ಹಾಳು ಮಾಡುತ್ತಿದ್ದಾನೆ. ಇದರ ಪರಿಣಾಮ ಭೂಸವೆತ, ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪ, ನೆರೆಹಾವಳಿ, ಕೊರೋನಾದಂತಹ ರೋಗ ರುಜಿನಗಳು, ಯುದ್ಧಗಳ ದಾಳಿ ಮುಂತಾದ ಸಮಸ್ಯೆಗಳನ್ನು ನಾವಿಂದು ಎದುರಿಸುತ್ತಿದ್ದೇವೆ. ಮಾನವನ ಜೀವನಕ್ಕೆ ಪರಿಸರವು ಅತಿ ಮುಖ್ಯ ಘಟಕವಾಗಿದೆ. ಆದುದರಿಂದ ಪ್ರತಿಯೊಬ್ಬ ಮಾನವನು ಪರಿಸರವನ್ನು ಉಳಿಸಿ ಬೆಳೆಸುವುದು ಅತಿ ಮುಖ್ಯವಾಗಿದೆ. ಅರಣ್ಯಗಳು ಪರಿಸರವನ್ನು ಸಮತೋಲನದಲ್ಲಿಡುವ ಸಾಧನದಿಂದ. ಆದುದರಿಂದ ಮನೆ, ಶಾಲೆ, ರಸ್ತೆಗಳು ಬದಿಗಳಲ್ಲಿ ಪ್ರಯೋಜನಕ್ಕೆ ಬರುವ ಸಸಿಗಳನ್ನು ನೆಟ್ಟು ಬೆಳೆಸುವುದು ಇಂದು ಅವಶ್ಯಕವಾಗಿದೆ. ಆದುದರಿಂದ ಮನುಷ್ಯ ಬದುಕಲು ಹಾಗೂ ತಮ್ಮ ಮುಂದಿನ ಪೀಳಿಗೆಗಳಿಗೆ ಉಳಿವಿಗಾಗಿ ಉತ್ತಮ ಪರಿಸರ ಅವಶ್ಯಕತೆ ಇದೆ. ಪರಿಸರ ಸಂರಕ್ಷಣೆ ನಾಗರಿಕರಾದ ನಮ್ಮ ಕರ್ತವ್ಯವಾಗಿದೆ. ಅದಕ್ಕಾಗಿ ವನ ಮಹೋತ್ಸವ ಕಾರ್ಯಕ್ರಮದ ಮೂಲಕ ಎಲ್ಲೆಡೆ ಪರಿಸರ ಜಾಗೃತಿಯನ್ನು ಮೂಡಿಸಿ ಒಂದು ಮರವನ್ನು ಕಡಿದರೆ 10 ಸಸಿಗಳನ್ನು ನೆಟ್ಟು ಪೋಷಣೆ ಮಾಡಿ ಪರಿಸರವನ್ನು ಸಂರಕ್ಷಿಸಬೇಕು. ಧನ್ಯವಾದಗಳು.